Hi friends, welcome back to Kalavathi Kumar's kitchen. ಇವತ್ತು ನಾನು ಶಂಕರ್ಪೊಳೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಸ್ವಲ್ಪ ಮಕ್ಕಳಿಗೆ ಹಾಲಿಡೇಸ್ ಆಗಿರೋದ್ರಿಂದ ಇದು ತಿನ್ನೋದಕ್ಕೆ ಕುರ್ಕುರಿಯಾಗಿ ಸಂಜೆ ಸ್ನ್ಯಾಕ್ಸ್ ಆ ಥರ ಯೂಸ್ ಮಾಡ್ಕೊಬೋದು. ಇದಕ್ಕೆ ಬೇಕಾಗಿರೋ ಸಾಮಾನು ಬಂದು ಒಂದು ಕಪ್ ಆಗಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ ಆಗಷ್ಟು ನಾನು ಮೈದಾ, ಮತ್ತು ಒಂದು ಕಪ್ ಸಕ್ಕರೆ, ಒಂದು ಏಲಕ್ಕಿ, ಮತ್ತು ಕರಿಯೋದಕ್ಕೆ ಎಣ್ಣೆ, ಮತ್ತು ಒಂದು ಎರಡು ಸ್ಪೂನ್ ಆಗಷ್ಟು ನನಗೆ ತುಪ್ಪ ಬೇಕಾಗುತ್ತೆ. ಮೊದಲು ನಾವು ಸಕ್ಕರೆನ ಮತ್ತು ಏಲಕ್ಕಿನ ಪೌಡ್ರ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಸಕ್ಕರೆ ಮತ್ತು ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಕಪ್ ತೊಗೊಂಡಿದ್ದೀನಿ. ಸೇಮ್ ನಾನು ಅದೊಂದು ಕಪ್ ಇದೊಂದು ಕಪ್ ತೊಗೊಂಡಿರೋದ್ರಿಂದ, ಒಂದು ಕಪ್ ಮೈದಾ ಹಿಟ್ಟು ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿರೋದ್ರಿಂದ ನಾನು ಒಂದು ಕಪ್ ಆಗಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕಂದರೆ ನೀವು ಮುಕ್ಕಾಲು ಕಪ್ಪು ತೊಗೊಬೋದು, ಇದು ಈಕ್ವಲ್ ಆಗಿರುತ್ತೆ. ಅದರಿಂದ ಫಸ್ಟು ನಾವು ಹಿಟ್ಟು ಕಲಸ್ಕೊಳ್ಳೋಣ. ಚಪಾತಿ ಹಿಟ್ಟು ಅದಕ್ಕೆ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಒಂದು ಎರಡು ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ನೀವು ತುಪ್ಪ ಬದಲು ಎಣ್ಣೆ ಹಾಕೊಬೋದು, ಇಲ್ಲಾಂದರೆ ನೀವು ಡಾಲ್ಡಾನು ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಒಂದು ಎರಡು ಸ್ಪೂನ್ ಆಗಷ್ಟು ನಾನು ತುಪ್ಪ ತೊಗೊತಾ ಇದ್ದೀನಿ. ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಫಸ್ಟು ಕಲಿಸ್ಕೊಬೇಕಾಗುತ್ತೆ ಚೆನ್ನಾಗಿ. ಆಮೇಲೆ ನಾವು ಸಕ್ಕರೆ ಪುಡಿನಲ್ಲಿ ನಾವು ಚಪಾತಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೊಳ್ಳೋಣ. ಫ್ರೆಂಡ್ಸ್, ನಾನು ತುಪ್ಪ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾನು ಈ ಥರ ಕಲಸಿಟ್ಕೊಂಡಿದ್ದೀನಿ. ಇವಾಗ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನಾವು ಸ್ಟಾರ್ಟಿಂಗೇ ಸಕ್ಕರೆ ಸೇರಿಸಿದ್ರೆ ಅಷ್ಟು ಇದಾಗಲ್ಲ ನಮಗೆ. ಫಸ್ಟ್ ಎಣ್ಣೆ ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟು ನಾವು ಸಕ್ಕರೆ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಈಗ ಫ್ರೆಂಡ್ಸ್, ಸಕ್ಕರೆ ಮತ್ತು ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಳ್ಳೋಣ ನೀಟಾಗಿ. ಎಷ್ಟು ಹಿಡಿಸುತ್ತೆ ಅಷ್ಟು ನೀರು ನೋಡಿಕೊಂಡು ಸ್ವಲ್ಪ ಗಟ್ಟಿಗ ನಾವು ಕಲಿಸ್ಕೊಬೇಕಾಗತ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ಅದಕ್ಕೆ ನಮಗೆ ಚಪಾತಿ ಹಿಟ್ಟಿನ ಅದಕ್ಕಿದ್ರೆ ನೋಡಿ ಸಾಕು. ಈ ಅದಕ್ಕೆ ನಾನು ಕಲಸಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೆ ನಮಗೆ ನೋಡಿ ಈ ಥರ ನೀಟಾಗಿ ಹಿಟ್ಟು ಈ ಥರ ಕಲಸಿ ಇಟ್ಕೊಂಡು ಒಂದೆರಡು ನಿಮಿಷ ಬಿಟ್ಬಿಟ್ಟು ಒಂದೆರಡು ನಿಮಿಷ ನಾವು ಬಿಡೋಣ. ಈಗ ಹೋಳಿಗೆ ಮತ್ತು ಹಿಟ್ಟು ರೆಡಿಯಾಗಿದೆ. ಈಗ ನಾವು ಫಸ್ಟು ಎಣ್ಣೆನ ನಾವು ಕಾಯಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಒಂದು ಇನ್ನೂರು ಎಮ್ ಎಲ್ ಆಗಷ್ಟು ನಾನು ಎಣ್ಣೆ ತೊಗೊಂಡಿದ್ದೀನಿ. ತುಂಬ ಎಣ್ಣೆನೂ ಏನಿದು ಇದೇ ಇಲ್ಲ. ಇದು ಕಾಯಕ್ಕೆ ಬಿಟ್ಬಿಡೋಣ. ಈಗ ನಾವು ಒಂದು ಬಟರ್ ಪೇಪರ್ ಮೇಲೆ ಅಥವಾ ಚಪಾತಿ ಮಣೆ ಮೇಲೆ ನಾವು ಲಟ್ಟಿಸ್ಕೊಂಬೋದು. ನೋಡಿ, ಈ ಥರ ತೊಗೊಂಡು ನಾನು ಸ್ವಲ್ಪ ಇದ್ರ ಗೋಧಿ ಹಿಟ್ಟು ತಗೊಂಡು ಸ್ವಲ್ಪ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಲಟ್ಟಿಸ್ಕೊಬೇಕಾಗತ್ತೆ. ಲಟ್ಟಿಸ್ಕೋಣ. ನಿಮ್ಗೆ ದಪ್ಪ ಬೇಕಂದರೆ ದಪ್ಪ ಲಟ್ಟಿಸ್ಕೊಬೋದು, ಇಲ್ಲಾಂದರೆ ತೆಳು ಬೇಕಂದ್ರೆ ನಿಮಗೆ ಯಾವ ಥರ ಬೇಕು ಆ ಥರ ಲಟ್ಟಿಸ್ಕೊಬೋದು. ಈ ಥರ ನಮಗೆ ಲಟ್ಟಿಸ್ಕೊಂಡ್ರೆ ಸಾಕು ನೋಡಿ. ಇಷ್ಟು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಈಗ ಒಂದು ನೈಫ್ ತೊಗೊಂಡು ನಾವು ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಬೋದು. ಈ ಥರ ಕಟ್ ಮಾಡಿಕೊಂಡು ಈಗ ನೋಡಿ ಈ ಥರ ಈ ಥರ ಕಟ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ತೆಗಿಯೋಕ್ಕೆ ಬರುತ್ತೆ. ಈ ಥರ ನಾವು ಈ ಥರ ಕಟ್ ಮಾಡಿಕೊಂಡ್ರೆ ನೀವು ಯಾವ ಶೇಪಲ್ಲಿ ಬೇಕಾದ್ರೆ ಆ ಶೇಪಲ್ಲಿ ತೊಗೊಬೋದು ನೋಡಿ. ಇವಾಗ ಎಣ್ಣೆ ಕಾದಿದೆ. ಈಗ ನೀವು ಒಂದ್ಸತಿ ಈ ಥರ ಎಲ್ಲ ಬಿಡಿ ಬಿಡಿಯಾಗಿ ಸ್ವಲ್ಪ ನೀವು ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ನೀವು ಎಣ್ಣೆನಲ್ಲಿ ಒಂದೇ ಸತಿ ಈ ಥರ ನೀವು ಹಾಕೊಬೋದು. ಎಣ್ಣೆ ಈಗ ಚೆನ್ನಾಗಿ ಕಾದಿದೆ. ಈಗ ಮೀಡಿಯಂ ಫ್ಲೇಮ್ ಇಟ್ಕೊಂಡು, ಹೈ ಫ್ಲೇಮಲ್ಲಿದೆ ಮತ್ತು ಈಗ ಮೀಡಿಯಂ ಫ್ಲೇಮಲ್ಲೇ ನಾವು ಶಂಕರ್ ಪೋಳೆನ ಕರ್ಕೊಬೇಕಾಗುತ್ತೆ ನೋಡಿ. ಕ್ರಿಸ್ಪಿಯಾಗಿ ನೀಟಾಗಿ ತುಂಬ ಟೇಸ್ಟು ಚೆನ್ನಾಗಿರುತ್ತೆ ನೋಡಿ. ನೀಟಾಗಿ ಅದೇ ಮೇಲೆ ಬರುತ್ತೆ. ಫಸ್ಟ್ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಮೀಡಿಯಂ ಫ್ಲೇಮಲ್ಲೇ ನಾವು ಕರ್ಕೊಬೇಕಾಗುತ್ತೆ ನೋಡಿ. ಒಂದು ಏರ್ ಕಂಟೈನರ್ ಇಟ್ಕೊಂಡ್ರೆ ನೀವು ಎಷ್ಟು ದಿನ ಆದರೂ ಇಟ್ಕೊಬೋದು. ಕ್ರಿಸ್ಪಿಯಾಗಿ ನಮಗೆ ತಿನ್ನೋಕ್ಕೆ ಸೇಮ್ ಬಿಸ್ಕೆಟ್ ಥರನೇ ನಮಗೆ ಚೆನ್ನಾಗಿ ಬರುತ್ತೆ ಇರುತ್ತೆ ತಿನ್ನೋದಕ್ಕೆ ನೋಡಿ. ಅದೇ ಮೇಲೆ ತೇಲುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಮೀಡಿಯಂ ಫ್ಲೇಮಲ್ಲೇ ಸ್ವಲ್ಪ ನಾವು ಕರ್ಕೊಬೇಕಾಗುತ್ತೆ. ನೀವು ಇನ್ನೂ ಸ್ವಲ್ಪ ದಪ್ಪ ಬೇಕಂದ್ರೆ ಸ್ವಲ್ಪ ನೀವು ಹಿಟ್ಟನ್ನ ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೊಬೋದು. ಉರಿ ಜಾಸ್ತಿ ಇಟ್ಬಿಟ್ರೆ ಮೇಲೆಲ್ಲ ಸ್ವಲ್ಪ ಸೀದೋ ಥರ ಕಾಣಿಸುತ್ತೆ ನೋಡಿ. ಈಗ ರೆಡಿಯಾಗಿದೆ. ಇಷ್ಟಾದರೆ ನಮಗೆ ಸಾಕು ನೋಡಿ. ಸ್ವಲ್ಪ ಇದನ್ನು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೋಣ. ಸ್ವಲ್ಪ ಆರ್ಲಿ ಇದು. ಸಿಂಪಲ್ಲಾಗಿ ಈಸಿಯಾಗಿ ನಾವು ಶಂಕರ್ ಪೋಳೆನ ಮಾಡ್ಬೋದು.
ಎಣ್ಣೆ ಎಕ್ಸಸ್ ಎಣ್ಣೆ ಇದ್ರೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ. ನೋಡಿ ಶಂಕರ್ಪೊಳೆ ರೆಡಿ ಆಗಿದೆ. ಆರದ ಮೇಲೆ ನೋಡಿ ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ಆಗಬೇಕು. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಇದೇ ಮೆಜರ್ಮೆಂಟಲ್ಲೇ. ಒಂದು ಏರ್ ಕಂಟೈನರ್ ಇಟ್ಕೊಂಡು ಒಂದು ತಿಂಗಳವರೆಗೂ ಇಟ್ಕೊಬೋದು. ಸಕ್ಕರೆನೂ ಅಷ್ಟೇ ತುಂಬ ಜಾಸ್ತಿ ನೀಡ್ಸಲ್ಲ, ಮೈಲ್ಡಾಗಿರುತ್ತೆ. ಈಕ್ವಲ್ ಈಕ್ವಲ್ ಹಾಕೊಂಡ್ರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಥರ ಹಾಕಿದ್ರೆ ಸೌಂಡ್ ಬರಬೇಕು ನೋಡಿ, ಕ್ರಿಸ್ಪಿನೆಸ್ ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.